ಸಿರಿ ಕನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಭಾಗ 1, 6ನೇ ತರಗತಿ. ಮಂಗಳ ಗ್ರಹದಲ್ಲಿ ಪುಟ್ಟಿ. ಕವಿ ಹೆಸರು CM Govindareddy. ಜನನ 11-8-1958. ಸ್ಥಳ ಕೋಲಾರ ಜಿಲ್ಲೆ ಮಾಲೂರು. ಇವರ ಕೃತಿಗಳು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ. ಪ್ರಶಸ್ತಿ ಪೆರ್ಲಾ ಕಾವ್ಯ ಪ್ರಶಸ್ತಿ, ಸೀನು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಈ ಪದ್ಯವನ್ನು ಮಕ್ಕಳ ಮಂದಾರ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಆಗಸ ಆಕಾಶ ಗಗನ, ಇಷ್ಟ ಇಚ್ಛೆ, ಒಡಲು ಶರೀರ, ಮಡಿಲು ಉಡಿ, ಧರೆ ನೆಲ ಭೂಮಿ, ಹೆಬ್ಬಂಡೆ ದೊಡ್ಡದಾದ ಬಂಡೆ, ಬರ ಬರಗಾಲ, ಅಳಿ ಸಾಯು, ಗತಿ ಸ್ಥಿತಿ, ನೆಡು ನಾಟು. ಬಿಟ್ಟ ಸ್ಥಳ ತುಂಬಿರಿ. 1. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆ ಬಂದಿತ್ತು. 2. ಹಾರುತ್ತ ತೇಲುತ್ತಾ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲು ಸೇರಿದಳು. 3. ಪುಟ್ಟಿಯೇ ನಮ್ಮಿ ಮಂಗಳ ಗ್ರಹದಲ್ಲಿ ದುರಂತ ಡ್ಯಾಶ್ ಕಥೆ. ಹಸಿರನ್ನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವೆಂದಳು ಈ ಧರೆಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1. ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಉತ್ತರ: ಪುಟ್ಟಿಗೆ ಹಕ್ಕಿಯ ಹಾಗೆ ಹಾರುವ ಮನಸ್ಸಿತ್ತು. ಪ್ರಶ್ನೆ 2. ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಎಲ್ಲಿಗೆ ಸೇರಿದಳು? ಉತ್ತರ: ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಮಂಗಳ ಗ್ರಹವನ್ನು ಸೇರಿದಳು. ಪ್ರಶ್ನೆ 3. ಪುಟ್ಟಿ ಯೋಗಿಗೆ ಏನೆಂದು ಕೇಳಿದಳು? ಉತ್ತರ: ಯೋಗಿಯನ್ನು ನೋಡಿದ ಪುಟ್ಟಿ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದಳು. ಪ್ರಶ್ನೆ 4. ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತ್ತು? ಉತ್ತರ: ಮರಗಳನ್ನು ಕಡಿದುದರಿಂದ ಮಂಗಳ ಗ್ರಹದಲ್ಲಿ ಬರ ಬಂದಿತ್ತು. ಪ್ರಶ್ನೆ 5. ಪುಟ್ಟಿ ಜನರಲ್ಲಿ ಏನನ್ನು ಉಳಿಸಲು ಬೇಡಿದಳು? ಉತ್ತರ: ಭೂಮಿಗೆ ಬಂದು ಪುಟ್ಟಿ ಹಸಿರನ್ನು ಉಳಿಸಲು ಬೇಡಿದಳು. ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತ್ತು ನಮಗೆ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲ್ಲಿ ಗಿಡ ಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ನಾಮ, ಪ್ರಕೃತಿ ಮತ್ತು ವಿಭಕ್ತಿ ಪ್ರಾಂತ್ಯವನ್ನು ಬರೆಯಿರಿ. ಗಗನವನ್ನು ಗಗನ ಪ್ಲಸ್ ಅನ್ನು ದ್ವಿತೀಯ, ಶಾಲೆಯಿಂದ ಶಾಲೆ ಪ್ಲಸ್ ಇಂದ ತೃತೀಯ, ರಾಮನಿಗೆ ರಾಮ ಪ್ಲಸ್ ಇಗೆ ಚತುರ್ಥಿ, ಗೌರಿಯ ದೆಸೆಯಿಂದ ಗೌರಿ ಪ್ಲಸ್ ದೆಸೆಯಿಂದ ಪಂಚಮಿ.
ಗೌರಿಯ, ಗೌರಿ ಪ್ಲಸ್ ಆ ಷಷ್ಠಿ, ಗೌರಿಯಲ್ಲಿ. ಗೌರಿ ಪ್ಲಸ್ ಅಲ್ಲಿ ಸಪ್ತಮಿ, ಗೌರಿಯು. ಗೌರಿ ಪ್ಲಸ್ ಉ ಪ್ರಥಮ.